ಇವತ್ತಿನ ಒಂದು ವಿಡಿಯೋದಲ್ಲಿ ಹಳ್ಳಿ ಶೈಲಿಯಲ್ಲಿ ಹೇಗೆ ದನಿಯಾ ಪುಡಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸ್ಟವ್ ಮೇಲೆ ಒಂದು ಬಾಂಡಲಿಯನ್ನು ಇಟ್ಟು ಆ ಬಾಂಡಲಿಗೆ ದನಿಯಾ ಬೀಜವನ್ನು ಹಾಕಿ ಹದವಾಗಿ ಹುರ್ಕೊಳ್ಳಿ. ನೋಡಿ ನಾನು ಯಾವ ರೀತಿ ಹುರಿತೀನಿ ಅನ್ನೋದನ್ನು ನೋಡಿ. ಮೀಡಿಯಮ್ ಫ್ಲೇನಲ್ಲಿ ಇಟ್ಕೊಂಡಿದ್ದೀನಿ ಉರಿ, ಒಂದೇ ಹದವಾಗಿ ಹುರ್ಕೊಳ್ಬೇಕು. ಮೀಡಿಯಮ್ ಫ್ಲೇನಲ್ಲಿ ಇಟ್ಟು ಹುರಿಯೋದ್ರಿಂದ ಪುಡಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ನೋಡಿ, ಈಗ ಹುರಿದಿದ್ದಾಗಿದೆ ಇದು. ಇದನ್ನು ಒಂದು ದನಿಯಾ ಬೀಜ ಇರುವಂತಹ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಇದೆಲ್ಲ ಮೊದಲೇ ಹುರಿದಿದ್ದಾಗಿದೆ. ಅದೇ ರೀತಿ ಬಾಣಲಿಗೆ ಸ್ವಲ್ಪ ಸಾಸಿವೆಯನ್ನು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಸಿಟ್ಲಬೇಕು. ಅದನ್ನು ಕೂಡ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಮೆಂತ್ಯ ಸ್ವಲ್ಪ ಹಾಕ್ತೀನಿ, ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು. ಅದು ಗೋಲ್ಡನ್ ಕಲರ್ ಬರೋವರೆಗೆ ಚೆನ್ನಾಗಿ ಹುರಿಬೇಕು ಮೀಡಿಯಮ್ ಫ್ಲೇನಲ್ಲಿಟ್ಟು. ಇವಾಗ ಇದನ್ನು ಕೂಡ ದನಿಯಾ ಬೀಜ ಇರುವಂತಹ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಅದೇ ಬಾಣಲಿಗೆ ಸ್ವಲ್ಪ ಕ ಒಣಗಿರುವಂತಹ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಒಂದು ಒಣಗಿದೆಯಲ್ಲ, ಅದಕ್ಕೆ ಅರ್ಧಂಬರ್ಧ ಹುರ್ಕೊಂಡ್ರೆ ಸಾಕು. ದನಿಯಾ ಬೀಜ ಇರೋ ಬಟ್ಲಿಗೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಹಾಕ್ತೀನಿ. ಅದೇ ರೀತಿ ಅರ್ಶಿನ ಕೊಂಬನ್ನು ಪುಡಿ ಮಾಡಿ ಮಡ್ಕೊಂಡಿದ್ದೀನಿ. ಆ ಪುಡಿಯನ್ನು ಆ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ನೋಡಿರಿ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅಂತ. ಈಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ ಬನ್ನಿ. ನೋಡಿ, ನೀಟಾಗಿ ಮಿಕ್ಸ್ ಆಗಬೇಕಿದು. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ನೀವು ಯಾವತ್ತು ಹುರಿತೀರೋ ಆವತ್ತೇ ಮಿಷಿನ್ಗೂ ಕಳ್ಸ್ ಕಳಿಸ್ಬೇಕು. ಯಾಕಂದರೆ ಪುಡಿ ಚೆನ್ನಾಗಿ ಬರುತ್ತೆ. ಮೋಡ ಇದ್ದಾಗೆಲ್ಲ ಹುರಿಬೇಡ್ರಿ, ಚೆನ್ನಾಗಿ ಬಿಸಿಲಿದ್ದಾಗ ಹುರಿದು ಕಳಿಸಿ. ಈಗ ಪೂರ್ತಿ ದನಿಯಾ ಬೀಜನ ನೀಟಾಗಿ ಮಿಕ್ಸ್ ಮಾಡಿ ಮಾಡಿದಾಗಿದೆ. ನೋಡಿ ಯಾವ ರೀತಿ ಮಿಕ್ಸ್ ಆಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಈಗ ಇದನ್ನು ಮಿಷಿನ್ ಕಳಿಸೋಣ. ನೋಡಿ, ಪುಡಿ ಈಗ ತೊಗೊಂಬಂದಿದೆ. ಇದು ಯಾವ ರೀತಿ ಜಲ್ಡಿ ಹಿಡ್ಕೊಂಡು ನೀಟಾಗಿ ನೋಡಿರಿ, ತರಿ ತರಿ ಎಲ್ಲ ಇರುತ್ತೆ ಇದರಲ್ಲಿ, ಜಲ್ಡಿ ಹಿಡಿಲೇಬೇಕು. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ತರಿ ಇರುತ್ತೆ ನೋಡಿರಿ. ಇದರಲ್ಲಿ ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ಘಮ ಘಮ ಅಂತ ಇದೆ ಹಿಡಿತಾ ಇದ್ರೇ. ನೋಡಿ, ತರಿ ಇದೆ. ಸುಮಾರು ಇದೊಂದು ಐದು ಕೆ ಜಿ ಅಷ್ಟೈತೆ ದನಿಯಾ ಪುಡಿ. ನಾನು ಇದಕ್ಕೆ ಅಂದರೆ ಲಾಸ್ಟಲ್ಲಿ ಬರುತ್ತಲ್ಲ, ಅದಕ್ಕೆ ಅಕ್ಕಿ ಹಾಕಿ ಕಳಿಸಿದ್ದೆ ಒಂದು ಕವರಲ್ಲಿ. ಲಾಸ್ಟಲ್ಲಿ ಮಿಷಿನಲ್ಲೆಲ್ಲ ಉಳ್ಕೊಳ್ಳುತ್ತಲ್ಲ, ಆ ಪುಡಿಯೆಲ್ಲ ವಾಪಸ್ ಬರುತ್ತೆ ನೋಡಿ. ಅದನ್ನೇ ಉಗಿತಾ ಇದ್ದೀನಿ ನೋಡಿ ಅಕ್ಕಿಯಲ್ಲಿ, ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ ನಾನು. ಸುಮಾರು ಒಂದು ಕಾಲು ಕೆ ಜಿಯಷ್ಟು ನೋಡಿ ಬಿದ್ದಿದೆ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ ಪುಡಿ.
ನೋಡಿ, ಇದನ್ನು ಒಂದು ಡಬ್ಬಕ್ಕೆ, ನಾನು ಡೈಲಿ ಯೂಸ್ ಮಾಡುವಂಥ ಡಬ್ಬಕ್ಕೆ ಸ್ವಲ್ಪ ಹಾಕ್ಕೊತೀನಿ. ಇನ್ನು ಮಿಕ್ಕಿದ್ದನ್ನು ಒಂದು ದೊಡ್ಡ ಸ್ಟೀಲ್ ಡಬ್ಬಕ್ಕೆ ಹಾಕ್ಕೊಂಡು ಮಾಡ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರೆಲ್ಲ. ಅಂಗಡಿಯಲ್ಲಿ ಈ ಥರದ ಪುಡಿ ಸಿಗೋದಿಲ್ಲ, ನಾವು ಮನೇಲಿ ಮಾಡ್ಕೊಂಡ್ರೆ ಅಡುಗೆಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸುಮಾರು ಒಂದೂವರೆ ವರ್ಷದ ಒಂದು ಒಂದು ವರ್ಷದಿಂದ ಒಂದೂವರೆ ವರ್ಷದವರೆಗೂ ಮಡಗ್ಬೋದು. ನೋಡಿ, ನಾನು ಸ್ಟೀಲ್ ಬಟ್ಲಿಗೆ ಶೇಖರಣೆ ಮಾಡ್ಕೊಂಡು ಮಾಡ್ಕೊತೀನಿ. ನಮ್ಮ ಹಳ್ಳಿಗಳಲ್ಲೆಲ್ಲ ಇದೇ ರೀತಿಯೇ ಒಂದು ದನಿಯಾ ಪುಡಿಯನ್ನು ಹುರಿದು ಈ ರೀತಿ ಪುಡಿ ಮಾಡಿ ಮಾಡ್ಕೊತಾರೆ, ಬಾಕ್ಸ್ಗೆ ಶೇಖರಣೆ ಮಾಡಿ ಮಾಡ್ಕೊತಾರೆ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಭರವಸೆಯೊಂದಿಗೆ ಸದಾ ನಿಮ್ಮೊಂದಿಗೆ. ನಮಸ್ಕಾರ.